ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ದೇವಯಾನಿ ಭೂಮಿ ಅಮ್ಮನಿಗೆ ಬೇಲ್ ಸಿಗಬಾರ್ದು ಅಂತ ಹೇಳಿ ಎಲ್ಲ ಅರೇಂಜ್ಮೆಂಟ್ಸನ್ನು ಮಾಡಿರ್ತಾರೆ. ಹಾಗೆ ಆಸ್ಪತ್ರೆಯಲ್ಲಿರುವ ಡ್ರೈವರ್ ಪುರುಷೋತ್ತಮರಿಗೆ ಕೂಡ ಪ್ರಜ್ಞೆ ಬರಬಾರ್ದು, ಮತ್ತೆ ಅವರು ಕೋಮಕ್ಕೆ ಹೋಗಿರಬೇಕು ಅಂತ ಹೇಳಿ ಡ್ರಾ ಡಾಕ್ಟ್ರಿಗೆ ಹಣನ ಕೊಟ್ಟು ಎಲ್ಲನೂ ಸಿದ್ಧತೆ ಮಾಡಿರ್ತಾರೆ. ದೇವಯಾನಿ ಅಂದ್ಕೊಂಡಂತೆ ಈ ಕಡೆ ಭೂಮಿಗೂ ಭೂಮಿ ಅಮ್ಮನಿಗೂ ಬೇಲ್ ಸಿಗುವುದಿಲ್ಲ. ಹಾಗೆ ಪುರುಷೋತ್ತಮ ಅವರಿಗೂ ಪ್ರಜ್ಞೆ ಬಂದು ಮತ್ತೆ ಇಂಜೆಕ್ಷನ್ ಕೊಟ್ಟಾಗ ಕೋಮಕ್ಕೆ ಹೋಗ್ತಾರೆ. ಈ ಕಡೆ ಅಜಿತ್ ಮತ್ತೆ ಭೂಮಿಗೆ ಫಸ್ಟ್ ನೈಟ್ ಅನ್ನು ರೆಡಿ ಮಾಡಬೇಕು ಅಂತ ಹೇಳಿ ಸಂಗೀತ ಎಲ್ಲ ಸಿದ್ಧತೆಯನ್ನು ಮಾಡಿರ್ತಾರೆ. ಭೂಮಿ ಅಮ್ಮನಿಗೆ ಬೇಲ್ ಸಿಗದೆ ಇರುವಾಗ ಭೂಮಿ ತುಂಬಾನೇ ಬೇಜಾರಾಗಿರ್ತಾಳೆ. ಆವಾಗ ಸಂಗೀತ ಬಂದು ಭೂಮಿಗೆ ಧೈರ್ಯ ಹೇಳಿ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ನಿನ್ನ ಅಮ್ಮನಿಗೆ ಬೇಲ್ ಸಿಕ್ಕೇ ಸಿಗುತ್ತೆ, ಹಾಗೆ ಆದಷ್ಟು ಬೇಗ ನಿನ್ನ ಅಮ್ಮ ಹೊರಗಡೆ ಬಂದೇ ಬರ್ತಾರೆ, ಸತ್ಯ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ ಭೂಮಿಗೆ ಧೈರ್ಯವನ್ನು ತುಂಬ್ತಾರೆ. ನಂತರ ಪುರೋಹಿತರು ಕೊಟ್ಟ ಮುಹೂರ್ತದಂತೆ ಅಜಿತ್ ಮತ್ತೆ ಭೂಮಿಗೆ ಫಸ್ಟ್ ನೈಟಿಗೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ತಾ ಇರ್ತಾಳೆ ಸಂಗೀತ. ನಂತರ ಪಲ್ಲವಿ ಹತ್ರ ಹೋಗಿ ಎಲ್ಲ ರೂಮ್ನಲ್ಲಿ ಎಲ್ಲ ಸಿದ್ಧತೆಯನ್ನು ರೆಡಿ ಮಾಡು, ಎಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡು ಅಂತ ಹೇಳಿರ್ತಾರೆ. ಫಸ್ಟ್ ನೈಟ್ಗೆ ಸಿದ್ಧತೆ ಮಾಡಿಕೊಂಡಿರೋದನ್ನ ನೋಡಿದ ದೇವಯಾನಿಗೆ ತುಂಬಾನೇ ಸಂಕಟ ಆಗುತ್ತೆ. ನಂತರ ಅಮ್ಮನ ಹತ್ರ ಹೋಗಿ ಹೇಳ್ತಾರೆ, ನೋಡ್ದಿಯಾ ಅಮ್ಮ, ಇವತ್ತು ಅಜಿತ್ ಮತ್ತೆ ಭೂಮಿದು ಫಸ್ಟ್ ನೈಟ್ ಅಲ್ವಾ, ಎಲ್ಲವೂ ಅಂದ್ಕೊಂಡಂಗೆ ಆಗಿದ್ರೆ ಇಷ್ಟೊತ್ತಿಗೆ ಅಜಿತ್ ಮತ್ತೆ ಅಂಜನೆಗೆ ಈ ಸಿದ್ಧತೆ ನಡಿಬೇಕಿತ್ತು ಅಂತ ಬೇಜಾರಲ್ಲಿ ಹೇಳ್ಕೊಂಡಾಗ ಅಜ್ಜಿ ಹೇಳ್ತಾರೆ, ಏನ್ ಹೇಳ್ತಿದೀಯ ದೇವಯಾನಿ, ಇವತ್ತು ಅವರದ್ದು ಫಸ್ಟ್ ನೈಟ್, ನನಗೆ ವಿಷಯನೇ ಗೊತ್ತಿಲ್ಲ ಅಂತ ಹೇಳಿದಾಗ, ಅಮ್ಮ ಎಲ್ಲವೂ ಕೂಡ ಸಂಗೀತ ಅವರೇ ಮಾಡ್ತಿದ್ದಾರೆ, ಇವತ್ತು ಅವರಿಗೆ ಫಸ್ಟ್ ನೈಟ್ ಅಂತ ನನಗೆ ಪಲ್ಲವಿ ಹೇಳಿದ್ಲು ಅಂತ ಹೇಳಿದಾಗ, ಓ ಹೌದಾ, ನಾನು ಈಗಲೇ ಸಂಗೀತನ ಹೋಗಿ ವಿಚಾರಿಸ್ಕೊಳ್ತೀನಿ ಅಂತ ಹೇಳಿ ಅಜ್ಜಿ ಬಂದು ಸಂಗೀತನಿಗೆ, ಏನು ಸಂಗೀತ, ಇವಾಗ ನಾನು ಒಬ್ಳು ಹಿರಿಯವಳು ಮನೆಯಲ್ಲಿ ಇದ್ದಾಳೆ ಅನ್ನೋ ನೆನಪೇ ಇಲ್ಲ ಅಲ್ವಾ ನಿನಗೆ, ಮಗ ಅಂತ ಹೇಳಿ ಮಗನ ಮುದ್ದು ಮಾಡ್ತೀಯ, ಹಾಗೆ ಇವಾಗ ಸೊಸೆ ಅಂತ ಹೇಳಿ ಬಂದವಳಿಗೆ ತಲೆ ಮೇಲೆ ಹರಿಸ್ಕೊಂಡು ಕೂತ್ಕೊಂಡು ಕೂರಿಸ್ಕೊಂಡಿದ್ಯಾ ನೀನು, ಈ ಸಂದರ್ಭದಲ್ಲಿ ಇದೆಲ್ಲ ಬೇಕಿತ್ತ ಅಂತ ಕೇಳಿದಾಗ ಸಂಗೀತ ಹೇಳ್ತಾರೆ, ಏನಮ್ಮ ಮಾಡಲಿ, ಮಗ ಸೊಸೆ ಚೆನ್ನಾಗಿರ್ಬೇಕು ಅಂತ ಬಯಸುವುದು ತಪ್ಪ ಅತ್ತೆ, ಅವತ್ತೇ ಪುರೋಹಿತರು ಹೇಳಿದ್ರಲ್ವ ಸತ್ಯನಾರಾಯಣ ಪೂಜೆ ಆದಮೇಲೆ ಎರಡು ದಿನ ಬಿಟ್ಟು ರಾತ್ರಿ ಹತ್ತು ಮೂವತ್ತಕ್ಕೆ ಮುಹೂರ್ತ ಚೆನ್ನಾಗಿದೆ ಅಂತ ಹೇಳಿದ್ರು ತಾನೆ, ಹಾಗಾಗಿ ನಾನು ಇವತ್ತು ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ ಅಮ್ಮ, ದಯವಿಟ್ಟು ತಪ್ಪು ಬೇಜಾರಾದರೆ ಕ್ಷಮಿಸಿ ಅಂತ ಹೇಳಿದಾಗ ಅಜ್ಜಿ ಕೋಪ ಮಾಡ್ಕೊಂಡು ಹೋಗ್ತಾರೆ. ಈ ಕಡೆ ಶ್ರವಣ ದೇವ್ರ ಹತ್ರ ಬೇಡ್ಕೊಳ್ತಾರೆ, ದೇವರೇ ಡ್ರೈವರ್ ಪುರೋತ್ ಪುರುಷೋತ್ತಮ ಹೋಗಿರೋರಿಗೆ ಮತ್ತೆ ಆದಷ್ಟು ಬೇಗ ಪ್ರಜ್ಞೆ ಬರಲಿ, ನನ್ನ ಹೆಂಡತಿ ಶಾರದೆ ಮತ್ತೆ ನನ್ನ ಮಗಳು ಮನಸ್ವಿನಿ ಆದಷ್ಟು ಬೇಗ ನನ್ನ ಜೊತೆ ಇರುವಾಗ ಮಾಡಿದ್ದೇವ್ರೆ, ಅವರು ಆದಷ್ಟು ಬೇಗ ನನ್ನನ್ನು ಸೇರುವಾಗ ಮಾಡಿದ್ದೇವ್ರೆ, ಇದನ್ನು ಬಿಟ್ಟರೆ ನಾನು ನಿನ್ನ ಹತ್ರ ಮತ್ತೆ ಏನು ಕೇಳಿಕೊಳ್ಳುವುದಿಲ್ಲ ಅಂತ ಹೇಳಿ ಶ್ರವಣ್ ದೇವ್ರ ಹತ್ರ ಬೇಡಿಕೊಳ್ತಾ ಇರ್ತಾರೆ. ಈ ಕಡೆ ದೇವಯಾನಿ ಹೇಗಾದ್ರೂ ಮಾಡಿ ಇವರಿಬ್ಬರ ಫಸ್ಟ್ ನೈಟನ್ನು ನಾನು ಹಾಳು ಮಾಡಲೇಬೇಕು, ಇವತ್ತು ಯಾವುದೇ ಕಾರಣಕ್ಕೂ ಅವರಿಬ್ಬರ ಮಧ್ಯೆ ಏನು ನಡಿಬಾರ್ದು ಅಂತ ಹೇಳಿ ಪ್ಲ್ಯಾನನ್ನು ಮಾಡ್ತಾ ಇರ್ತಾಳೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದ.